ನಮಸ್ಕಾರ, DEVARAJU Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶಿಕ್ಷಕರ ವರ್ಗಾವಣೆ ಅರ್ಜಿಗಳನ್ನು ನಾವು E E D S login ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. E E D S login ಮೂಲಕ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಭಾಳಷ್ಟು ಜನ ಶಿಕ್ಷಕ ಮಿತ್ರರಿಗೆ ಈ ಒಂದು ಪಾಸ್ವರ್ಡ್ ಏನು ಇಟ್ಟಿದ್ವಿ ಅಂತಕ್ಕಂಥದ್ದೇ ಮರ್ತೋಗಿರುತ್ತೆ. ಹಾಗಾದರೆ ಯಾವ ರೀತಿ ಈ ಒಂದು ಪಾಸ್ವರ್ಡನ್ನು Reset ಮಾಡ್ಕೊಳ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಕ್ರೋಮನ್ನು ಓಪನ್ ಮಾಡ್ತೀನಿ. ಕ್ರೋಮನ್ನು ಓಪನ್ ಮಾಡಿದ ನಂತರದಲ್ಲಿ ಇ ಇ ಡಿ ಎಸ್ ನೋಡಿ, E E D S login ಅಂತೇಳಿ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇದ್ದರೆ ಇಲ್ಲಿ ಸ್ಕೂಲ್ ಅಂತ ಇದೆ, ಆಫೀಸ್ ಅಂತ ಇದೆ. ಆಫೀಸ್ ಅನ್ನೋದ್ರ ಮೇಲೆ ಕ್ಲಿಕ್ ಆಗಿದೆ. ನಾವು ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ನಂತರದಲ್ಲಿ ಈಗ ನಮಗೆ ಪಾಸ್ವರ್ಡ್ ಮರ್ತೋಗಿದೆ. ಯಾವ ರೀತಿ ಪಾಸ್ವರ್ಡನ್ನು Reset ಮಾಡ್ಕೊಳ್ತಕ್ಕಂಥದ್ದು ನೋಡಿ. ಯೂಸರ್ ನೇಮ್, ಯೂಸರ್ ನೇಮ್ ಅಂದರೆ ನಿಮ್ಮ K G I D number, K G I D ನಂಬರನ್ನು ಎಂಟ್ರಿ ಮಾಡಬೇಕು. ಕೆ ಜಿ ಐ ಡಿ ನಂಬರನ್ನು ಎಂಟ್ರಿ ಮಾಡಿ ನಂತರ ಕೆಳಭಾಗದಲ್ಲಿ ಇದೆ ನೋಡಿ, ಇಲ್ಲಿ ಫರ್ಗಟ್ ಪಾಸ್ವರ್ಡ್ ಅಂತೇಳಿ, ಈ ಫರ್ಗಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಯಾವ ಥರ ಮಾಡೋದು ನೋಡೋಣ. ಈಗ ನಾನು ಕೆ ಜಿ ಐ ಡಿ ನಂಬರನ್ನು ಇಲ್ಲಿಗೆ ಎಂಟ್ರಿ ಮಾಡ್ತೀನಿ. ನೋಡಿ, ಕೆ ಜಿ ಐ ಡಿ ನಂಬರನ್ನು ಎಂಟ್ರಿ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಫರ್ಗಟ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಫರ್ಗಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಈ ಥರ ಯೂಸರ್ ನೇಮ್ ಕೇಳುತ್ತೆ. ಯೂಸರ್ ನೇಮ್ ಅಂತಂದರೆ ಪುನಃ ನೀವು ಕೆ ಜಿ ಐ ಡಿ ನಂಬರನ್ನು ಎಂಟ್ರಿ ಮಾಡಬೇಕು. ನೋಡಿ, ಆ ಗೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಯಾವ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ ಅಂದರೆ, ನೀವು shikshamitra ಆ್ಯಪ್ನಲ್ಲಿ ಒಂದು ಮೊಬೈಲ್ ನಂಬರ್ ಇರುತ್ತೆ, ಅಥವಾ ಎಚ್ ಆರ್ ಎಮ್ ಎಸ್ಗೆ ಯಾವ ಮೊಬೈಲ್ ನಂಬರನ್ನು ಫೀಡ್ ಮಾಡಿಸಿರ್ತೀರೋ ಅದೇ ಮೊಬೈಲ್ ನಂಬರ್ಗೆ ಈ ಒಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಇಲ್ಲಿಗೆ ಎಂಟ್ರಿ ಮಾಡಿ, ಒ ಟಿ ಪಿಯನ್ನು ಎಂಟ್ರಿ ಮಾಡಿ ನಾವು ವೆರಿಫೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಆ ರೀತಿ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ನಾವು ವೆರಿಫೈ ಕೊಟ್ಟಾಗ ಈ ರೀತಿ O to O T P successfully verified, ನೀವು ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ನ್ಯೂ ಪಾಸ್ವರ್ಡ್ ನ್ಯೂ ಪಾಸ್ವರ್ಡನ್ನು ನಾವು Reset ಮಾಡ್ಕೋಬೋದು. ನಿಮಗೆ ಯಾವ ಪಾಸ್ವರ್ಡ್ ಬೇಕು ಆ ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೋಬೇಕು. ಪಾಸ್ವರ್ಡನ್ನು ನೀವು Reset ಮಾಡ್ಕೋಬೇಕಾದ್ರೆ ಎಂಟರಿಂದ ಹದಿನಾರು ಅಕ್ಷರದ ಒಳಗಡೆ ಇರಬೇಕು. ಅಟ್ಲೀಸ್ಟ್ ಒಂದು ನಂಬರ್ ಇರಬೇಕು, ಒಂದು ಲೋಯರ್ ಕೇಸ್, ಒಂದು ಅಪ್ಪರ್ ಕೇಸ್, ಅಂದರೆ ಒಂದು ಸ್ಮಾಲ್ ಲೆಟ್ರು, ಒಂದು ಕ್ಯಾಪಿಟಲ್ ಲೆಟ್ರ್ ಇರಬೇಕು ಮತ್ತು ಈ ಸ್ಪೆಷಲ್ ಕ್ಯಾರೆಕ್ಟರ್ಗಳು ಹಟ್ಟು, ಹ್ಯಾಶು ಇದಾವಲ್ಲ, ಇವುಗಳಲ್ಲಿ ಯಾವುದಾದ್ರು ಒಂದನ್ನು ಇರಲೇಬೇಕು. ಮಿನಿಮಮ್ ಟೋಟಲ್ ಎಂಟು ನಂಬರು ಇರಲೇಬೇಕು, ಎಂಟು ಕ್ಯಾರೆಕ್ಟರ್ ಇರಲೇಬೇಕು. ಆ ರೀತಿ ನಾವು ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ಆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡು ಇಲ್ಲಿಗೆ ಎಂಟ್ರಿ ಮಾಡಿದ ನಂತರದಲ್ಲಿ ಇಲ್ಲಿಗೆ ಏನು ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀರೋ ನ್ಯೂ ಪಾಸ್ವರ್ಡ್, ಅದೇ ಪಾಸ್ವರ್ಡನ್ನು ಪುನಃ ಕನ್ಫರ್ಮ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಆ ಕನ್ಫರ್ಮ್ ಪಾಸ್ವರ್ಡ್ ಅದರ ಮೇಲೆ ಕ್ಲಿ ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಬೇಕು. ಈ ರೀತಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ನ್ಯೂ ಪಾಸ್ವರ್ಡ್ ಏನಾಗುತ್ತೆ, ಜನ್ರೇಟ್ ಆಗುತ್ತೆ ಅಥವಾ ರೀಸೆಟ್ ಮಾಡ್ಕೊಂಡಂಗೆ ಆಗುತ್ತೆ. ಇದಿಷ್ಟು ಮಾಹಿತಿ ನಾವು ನ್ಯೂ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳೋದಕ್ಕೆ ಸಂಬಂಧಪಟ್ಟಂಥದ್ದಾಗಿತ್ತು. ನೀವು ಇದುವರೆಗೂ ಕೂಡ DEVARAJU Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.